ಅಲ್ಲ ಬಂಗಾರು ಹೇಳವ್ವ, ನೋಡ್ಲಿ ಯಾರು ಬಂದೀವಿ ನೋಡು ಬಂಗಾರಿ. ಬಂಗಾರದ ತೊಟ್ಟಿಲು ಬೆಳ್ಳಿಯ ಸರಪಣಿ, ಸಿಂಗಾರದ ಸೀತೌನ ಚಂದಾಗಿ ತೂಗಿರೆ ಜೋ ಜೋ.
ಅವ್ವ ಗಿರ್ಜಾ, ಹಿಂಗೆ ಹತ್ಕೊಂತ ಮಕ್ಕೊಂಡ್ರೆ ಹೆಂಗವ್ವ? ಕೂಸ್ ನೋಡಲ್ಲಿ, ಏಳು ಎದ್ದ ನೀನು ನಾಷ್ಟ ಮಾಡಿ ಕೂಸಿಗೂ ಹಾಲು ಕೊಡು, ಏಳು ಏಳವ್ವ.
ಏನ್ ತಿಂದು ಹುಡುಗರನ್ನ ಬೆಳೆಸಿದ್ರ ಏನಾಗೋದೈತಿ? ಎಲ್ಲ ಜೀವನ ಮುಗ್ದ ಹೋತು. ನೀನಾರ ನನ್ನ ಕಷ್ಟ ಅರ್ಥ ಮಾಡ್ಕೋಬಾರ್ದಾಗಿತ್ತ. ಅವತ್ತ ಆ ದವಾಖಾನಿ ಒಳಗ ಡಿಲಿವರಿ ಆದಾಗ ಹೆಣ್ಣು ಕೂಸು ಅಂತ ಗೊತ್ತಾದ ತಕ್ಷಣ ಎಲ್ಲರ ಗಂಡು ಕೂಸಿದ್ದಿದ್ ನೋಡಿ ತಗೊಂಡ್ಬಂದು ನನ್ ಕೂಸು ಆ ಕೂಸು ಬದ್ಲಿನರ ಮಾಡಬಾರ್ದಾಗಿತ್ತ ಎಣ್ಣ. ನೋಡಿಲಿ, ಎಷ್ಟೋ ಮಂದಿಗೆ ಮಕ್ಳಿರಲ್ಲ, ದವಾಖಾನಿಂದ ಮಕ್ಕಳನ್ನ ಕದ್ಕೊಂಡು ಹೋಗ್ತಾರ. ಎಷ್ಟೋ ಮಂದಿಗೆ ಗಂಡು ಮಕ್ಕಳು ಇರೋದಿಲ್ಲ, ಮಕ್ಕಳನ್ನ ಬದ್ಲಿ ಮಾಡಿಬಿಡ್ತಾರ. ಅಲ್ಲ, ನನ್ನ ತಂಗಿ ಕಷ್ಟ ಇಷ್ಟಕೊಂಡೈತಿ ಅಂತ ಹೇಳಿ ನೀನಾದ್ರೂ ನನ್ನ ಕಷ್ಟ ಅರ್ಥ ಮಾಡ್ಕೊಂಡು ಈ ಹೆಣ್ಣು ಕೂಸು ಬದ್ಲಿ ಯಾವ್ದಾರ ಒಂದು ಗಂಡು ಕೂಸು ತಂದು ನನ್ನ ಮಗಲ್ದಾಗ ಹಾಕಬಾರ್ದಿತ್ತನ ಎಣ್ಣ ನೀನು?
ಅಲ್ಲವಾ ತಂಗಿ, ನಾ ತಪ್ಪು ಮಾಡಾಕತ್ತೀನಿ ಅಂತ ಹೇಳಿ ನನ್ನ ಮನಸ್ಸು ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದ್ರು ಮ್ಯಾಲೊಬ್ಬವ ದೇವ್ರು ನೋಡ್ತಿರ್ತಾನ ನಮ್ಮ ತಪ್ಪು ಸರಿಗಳನ್ನ. ಇಂಥ ತಪ್ಪು ನಮ್ಮಿಂದ ಆಗೋದು ಬೇಡವಾ. ಅಲ್ಲ ನೋಡಿಲಿ, ನನ್ನ ತಂಗಿಗೆ ಇಷ್ಟೊಂದು ಕಷ್ಟ ಐತಿ ಅಂತ ಹೇಳಿ ನಾನು ಯಾರ್ದೋ ಕೂಸು ತಗೊಂಡು ಬಂದು ನಿನ್ನ ಮಗ್ಗಲ್ದಾಗ ಹಾಕಿದ್ರ ಆ ತಾಯಿ ಕಷ್ಟ ಏನೈತಿ ಏನು ಯಾರಿಗ್ ಗೊತ್ತು? ಅಂತ ತಪ್ಪು ನಮ್ಮಿಂದ ಆಗೋದು ಬೇಡವಾ. ಏಳು, ಮುಂದ ದೇವ್ರು ಹಾದಿ ತೋರ್ಸೆ ತೋರಿಸ್ತಾನ. ಹ್ಮ್ ಎದ್ದು ನಾಷ್ಟ ಮಾಡಿ ಆ ಮಗುಗ ಹಾಲು ಕೊಡು, ಹೇಳವಾ.
ಆ, ಗಿರ್ಜಕ್ಕ ಗಿರ್ಜಕ್ಕ, ಆ ಅಕ್ಕಾರ ಯಾರು ನಾನು ಅನ್ವಲ್ರನವ ಅಣ್ಣಾರ.
ತಡಿವಾ, ಯಾರ ಹೊರಗೆ ಬಂದಾರ ಅನಸ್ತೈತಿ, ನೋಡ್ತೀನಂತ. ಆ, ಬರ್ರಿ ಅಕ್ಕಾರ. ಏ ಗಿರ್ಜಾ ನೋಡಲ್ಲಿ, ನಿಮ್ಮೂರಿಂದ parakka ರ ಮಲ್ಲಕ್ಕರ ಬಂದಾರ ನೋಡ. ಹಾ ಏಳು, ಎದ್ದು ಮಾತಾಡ್ಸಿ ಹೇಳು.
ಅಲ್ಲಲ್ಲೇ ಗಿರ್ಜಿ, ಮಕ ಎದಕ್ ಮುಚ್ಕೊಳಕತ್ತಿ? ಮಕ ಮುಚ್ಕೊಳಂತ ತಪ್ಪ ನಿನ್ನಿಂದ ಏನು ಆಗಿಲ್ಲ. ಏ ಹುಚ್ಚಿ, ತಲೆನ್ ತೆಗೆದ್ ಒಗದ ಏಳ, ನಾಷ್ಟಾದ ಏನಾರ ಮಾಡಿ ನಿನ್ನೂ ಇಲ್ಲ. ಆ, ಏ ಮಲಕ, ಆ ಡಬ್ಬ್ಯಾಗ ಇಡ್ಲಿದ ನೋಡ, ಆ, ಇಡ್ಲಿ ಹಾಕೊಡಾಕಿಗೆ, ಇಡ್ಲಿ ತಿನ್ವಲ್ಲಾಕ. ಆ, ಎಲ್ಲೈತದ ಕೂಸು ನಮ್ ಬಂಗಾರ? ಅಲ್ಲಲ್ಲೇ ಗಿರ್ಜಿ, ನಿನ್ನ ಮಕ ನೋಡ್ಕೊಂಡಿಯೇ ಹೆಂಗಾಗೈತಿ ಅಂತ ಹೇಳಿ ಕಣ್ಣನ್ನ ಹೋಗುದ್ದು ಸೇರ್ಯಾವು, ಮಕ ಅನ್ನೋದು ಹಿರಿದ್ ಹಿತ್ತಾಗೈತಿ. ಅಲ್ಲ, ಮಕದಾಗ ಒಂದೀಟು ಕಳ ಇಲ್ವಾ? ಪಾಣೆತನ ಆದರೂ ಹೆಂಗಿರ್ತಾರ? ಆ, ನಿನ್ನ ಮಕದಾಗ ಅಂತದೇನಾರ ಕಾಣ್ಸಾಕತ್ತೈತೇನ? ಅಲ್ವಾ, ಹೆಣ್ ಹುಟ್ಟೈತಿ ಅಂತ ಹೇಳಿ ಚಿಂತೆ ಮಾಡ್ಕೊಂತ ಮಕ್ಕೊಂಡ್ಬಿಟ್ರ ಆ ಕೂಸಿಗೆ ಹೊಟ್ಟೆ ಗತಿ ಏನು, ನಿನ್ನ ಗತಿ ಏನು? ಆ ಏನಾರ ಹೆಚ್ಚು ಕಡಿಮೆ ಆತಂತಂದ್ರ ಮುಂದ ಮಕ್ಕಳ ಮರಿನ ನೋಡೋರು ಯಾರು? ತಲೆಂದೆಲ್ಲ ತೆಗೆದು ಒಕ್ಕಟ್ಟು ಆರಾಮ್ ಇರೋದ್ ಕಲಿ, ಮುಂದಿಂದ ಎಲ್ಲ ದೇವ್ರು ನೋಡ್ಕೊಂತಾನ. ಅರೆ ಗಿರ್ಜಂದು ಅಕ್ಕ, ಯಾಕೆ ಚಿಂತಾಗೆ ಮಾಡ್ತೀರಾ? ಚಿಂತಾಗೆ ಚೋಡು, ನಮ್ದುಕಿಗೆ ಇರಲ್ವಾ ಸೋಲಾ ಸತ್ರಕ್ಕೆ ಬಚ್ಚಿ, ಹಂಗೆ ನಿಮ್ದುಕಿಗೆ ಆ, ಪಾಂಚ್ ಆದ್ರೆ ಆ, ಜಾದಾಗೆ ಆಗುತ್ತಾ? ಆ, ಹಾಗೆ ಸಾಲ್ಕು ನೀವು ಇನ್ನೊಂದು ಮಗುಗೆ ಜನ್ಮ ಕೊಡುವಂತ್ರಿ. ಆ, ಖುಷಿ ಖುಷಿಗೆ ಇರಿ. ಆ, ದೇಖೋ ಪಾಪು ಕೆತ್ತ ಅಚ್ಚಾಗೆ ಹೇ. ಏ ಮಲಕ, ಕೂಸು ನೋಡ ಏನ್ ಎಷ್ಟು ಚಂದ ಐತಿ. ಮೂಗು ಕಣ್ಣು ಅಂತೂ ಇವ ಹಂಗ ತೀಡ್ ತಿದ್ದಂಗ ಐತಿ ನೋಡ. ಸೇಮ್ ನಿಂಗ್ ಗಿರ್ಜಿನ ಹರಿದ್ ಹನ್ಸದಂಗ ಆಗೈತಿ. ಎಂತ ಚಂದ ಐತಿ ವಾ ಇವ. ಲಾ ಲಾ ಬಂಗಾರು ಹೇಳವ್ವ, ನೋಡಿಲೆ ಯಾರು ಬಂದೀವಿ ನೋಡು ಬಂಗಾರಿ. ಬಂಗಾರದ ತೊಟ್ಟಿಲು ಬೆಳ್ಳಿಯ ಸರಪಣಿ, ಸಿಂಗಾರದ ಸೀತೌನ ಚಂದಾಗಿ ತೂಗಿರೆ ಜೋ ಜೋ. ಇವ ಇವ parakka ಎಷ್ಟು ಚಂದ ಐತ್ ನೋಡ. ಮಕದಾಗ ನೋಡು ಲಕ್ಷ್ಮಿ ಕಳೆ ಎದ್ದು ಕಾಣಕತ್ತೈತಿ. ವಾ, ಹಂಗ ನಮ್ ದೃಷ್ಟಿನ ಆಗಂಗೈತಿ ವಾ ಇವ. ಇವ parakka, ನಾನೊಂದಿಟ್ಟೆ ತಗೊಂತಂತ ಇಲ್ಲಿ. ಕೊಂಜಾಗಿ ಕೂಲಾಯಿ ಗೊಂಚಲ ಬಿಳಿ ಮುತ್ತ, ಕೊಂಜಾಗಿ ಕೂಲಾಯಿ ಗೊಂಚಲ ಬಿಳಿ ಮುತ್ತ, ಸಿಂಗಾರದ ಮಹಾಲಕ್ಷ್ಮಿಗೆ ಚಂದಾಗಿ ತೊಡಸೀರೆ ಜೋ ಜೋ. ಸಿಂಗಾರದ ಮಹಾಲಕ್ಷ್ಮಿಗೆ ಚಂದಾಗಿ ತೊಡಸೀರೆ ಜೋ ಜೋ. ಅಲ್ಲ parakka ಮಲ್ಲಕ್ಕ, ನೀವೇನ್ ಹಾಡ ಬದ್ಲಿ ಮಾಡ್ಬಿಟ್ರಲ್ಲ, ಹಾಡ್ ಬರೆಯೋದು ಯಾವಾಗಿಂದ ಕಲ್ತೀರಿ? ಅದನ ಪ್ರೇಮಕ್ಕ, ನನಗೇನಾರ ಗಂಡು ಕೂಸು ಹುಟ್ಟಿತ್ತು ಅಂತಂದ್ರ ಶ್ರೀಕೃಷ್ಣನ ಚಂದಾಗಿ ತೂಗಿರಿ ಅಂತ ಹೇಳಿ ಹಾಡು ಹೇಳ್ತಿದ್ರು. ಹೆಣ್ಣು ಹುಟ್ಟೈತಲ್ಲ, ಅದ್ರ ಸಂಬಂಧ ಲಕ್ಷ್ಮಿ ಸೀತವ್ವ ಅಂತ ಹೇಳಿ ಅವ್ರು ನೆನ್ಸಾಕತ್ಯಾರ. ಅವ್ರಿಗೂ ನನ್ನ ಮೇಲೆ ಕರುಣೆ ಬರ್ಲಿಲ್ಲ ದೇವ್ರಿಗೆ, ಹೆಣ್ ಜನ್ಮನ ಕೊಟ್ಬಿಟ್ಟ. ನೋಡಿಲ್ಲ ಗಿರ್ಜಿ, ಜೀವನದಾಗ ನಮಗ್ ಏನ್ ಸಿಕ್ಕಿರ್ತೈತಲ್ಲ ಅದ್ರೊಳಗನ ನಾವು ಖುಷಿ ಕಾಣ್ಬೇಕ. ನಮಗ್ ಏನ್ ಸಿಗ್ಬೇಕು, ಏನ್ ಸಿಗ್ಬಾರ್ದು, ನಮಗ್ ಏನ್ ಕೊಡ್ಬೇಕು, ಏನ್ ಕೊಡ್ಬಾರ್ದು ಅನ್ನೋದು ಶಿವ ನಿರ್ಣಯ ಇರ್ತೈತಿ. ಅವ ಮೊದ್ಲೇ ಎಲ್ಲ ನಿರ್ಧಾರ ಮಾಡ್ಬಿಟ್ಟಿರ್ತಾನ ಯಾರಿಗ್ ಏನ್ ಕೊಡ್ಬೇಕ ಅನ್ನೋದನ್ನ. ಹ್ಮ್ ಇವಾಗ ನಿನಗ್ ಗಂಡು ಕೂಸು ಕೊಟ್ಟಿಲ್ಲ ಅಂತಂದ್ರ ಮುಂದ ನಿನಗ ಅದಕ್ಕಿಂತ ಚಲೋದು ಕೊಡ್ಬೇಕಂತ ಹೇಳಿ ಶಿವ ನಿರ್ಣಯ ಮಾಡಿರ್ತಾನ. ಹಂಗ ಯೋಚನೆ ಮಾಡ. ಇವಾಗಿನ ಅಂದೆಲ್ಲ ಓಟು ತೆಗೆದ್ವಾಗಿ ತಗೋ ಕೂಸೆ ತಗೋ, ಹಾಲ್ ಕೊಡು, ನೀನು ಒಂದ್ ಸ್ವಲ್ಪ ನಾಷ್ಟಾ ಮಾಡು, ಆರಾಮ್ ಖುಷಿ ಖುಷಿಯಾಗಿರ. ಡಿಲಿವರಿ ಆಗೈತಿ, ನಕ್ಕೊಂತ ಚಂದಾಗ ಇರ. ಹಾ, ತಿಳಿತಾನಿಲ್ಲ? ಹಾಯ್ ಹಲೋ ಫ್ರೆಂಡ್ಸ್, ಆ ನಮ್ ಗಿರ್ಜಕ್ಕ ಹೆಣ್ಣ ಹುಟ್ಟಿದ್ದು ಯಾಕಪ್ಪ ಅಂತ ಹೇಳಿ ಚಿಂತೆ ಮಾಡಾಕತ್ತಾಳ ಅಂತಂದ್ರ ಆ ತಾಯಿ ಮನಸ್ಸಿನ ಹಿಂದ್ಗಡೆ ಎಷ್ಟೋ ಸಾವಿರಾರು ಪ್ರಶ್ನೆಗಳಿರ್ತಾವ. ಆ ಪ್ರಶ್ನೆಗಳಿಗೆ ಉತ್ತರ ಕೊಡುವಂತ ಒಂದು ಚಿಕ್ಕ ಪ್ರಯತ್ನವನ್ನ ನಮ್ಮ ವಿಡಿಯೋ ಮೂಲಕ ನಾವು ಮಾಡಾಕತ್ತೀವಿ. ಆ ಮುಂದಿನ ಎಪಿಸೋಡ್ಗಳು ಇನ್ನೂ ಚೆನ್ನಾಗಿದಾವ. ಆ ವಿಡಿಯೋಗಳನ್ನ ನೋಡ್ರಿ. ವಿಡಿಯೋಗಳ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡ್ರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ. ಫಸ್ಟ್ ಟೈಮ್ ಏನಾದ್ರೂ ನಮ್ಮ ವಿಡಿಯೋಗಳನ್ನ ನೀವು ನೋಡಾಕತ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡ್ಕೊಂತ ಇರಿ. ಧನ್ಯವಾದಗಳೊಂದಿಗೆ ಯಾವಾಗಲೂ ನಿಮ್ಮ Crazy Cartoon Comedy YouTube channel.